ದೇಹದಲ್ಲಿ ಎಷ್ಟೋ ಜನಕ್ಕೆ ಹಲವಾರು ಭಾಗದಲ್ಲಿ ಕಪ್ಪು ಚುಕ್ಕೆಗಳಾಗಿರ್ಬೋದು ಅಥವಾ ಕಪ್ಪು ಮಚ್ಚೆಗಳಾಗಿರ್ಬೋದು ಈ ತರ ಒಂದು ಕಾಣಿಸ್ಕೋತಾ ಇರುತ್ತೆ. ಈ ವಿಡಿಯೋನ ನಾನು ಇವತ್ತು ಮಾಡಿದ್ದೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಡಿಲೀಟ್ ಆಗೋಯ್ತು, ಮಿಸ್ ಆಗಿ. ಸೊ ಎಗೇನ್ ಮತ್ತೆ ಮಾಡ್ತಾ ಇದ್ದೀನಿ. ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇವತ್ತಿನ ಟಾಪಿಕ್ ಹೇಳಿದೆ, ಕೆಲವರಿಗೆ ದೇಹದಲ್ಲಿ ಕಪ್ಪು ಚುಕ್ಕೆಗಳು ಅಥವಾ ಗುಳ್ಳೆಗಳು ಅಂತ ನಾವೇನ್ ಹೇಳ್ತೀವಿ ನೋಡ್ಬೋದು. ಕೆಲವರಿಗೆ ಕೈ ಮೇಲಾಗಿರ್ಬೋದು ಅಥವಾ ಈ ತರ ಇದ್ರ ಮೇಲೆ, ಇಲ್ಲಿಂದ ಹಿಡಿದು ಇಲ್ಲಿ ತನಕ, ಇಲ್ಲಿ, ಆಮೇಲೆ ಕುತ್ತಿಗೆ, ಆಮೇಲೆ ಮುಖ, ಏನು ಹಣೆ, ಈ ತರ ಹತ್ತು ಹಲವಾರು ಭಾಗದಲ್ಲಿ, ಅಂದ್ರೆ ದೇಹದ ಪ್ರತಿ ಒಂದು ಭಾಗ ಅಂತ ಏನಿದೆ, ಕೆಲವರಲ್ಲಿ ಒಂದೊಂದು ಭಾಗದಲ್ಲಿ ಒಂದು ಕಪ್ಪಾಗಿ ಚರ್ಮಗಳು ಕಾಣಿಸ್ಕೊಳ್ಳುತ್ತೆ, ಇಲ್ಲಾಂದ್ರೆ ಸಣ್ಣ ಸಣ್ಣ ಪ್ಯಾಚಸ್ ಆಗಿ ಕಾಣಿಸ್ಕೊಳ್ಳುತ್ತೆ. ಅದಕ್ಕೆ ಅವರು ಹತ್ತು ಹಲವಾರು ಔಷಧಿಗಳನ್ನ ತಗೊಂಡಿರ್ತಾರೆ. ಆದ್ರೂ ಕೆಲವರಿಗೆ ಕಮ್ಮಿ ಆಗಲ್ಲ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ, ತುಂಬಾ ಕಪ್ಪಾಗಿ ಕಾಣ್ತಾ ಇದೆ. ಜೊತೆಗೆ ಅಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳು, ಜೊತೆಗೆ ಆ ರ್ಯಾಷಸ್ ಅಂತ ಏನ್ ಹೇಳ್ತೀವಿ ಆ ತರ, ಅದು ಕೀವು ಬರೋದು, ಒಡೆಯೋದು, ಒಣಗೋದು, ಈ ತರ ಆಗ್ತಾ ಇರುತ್ತೆ. ಅದರ ಜೊತೆಗೆ ಅಂತಹ ಜಾಗ ಏನಿದೆ ಆ ಜಾಗ ಈ ತರ ಕಪ್ಪಾಗಿ ಹೋಗ್ಬಿಡುತ್ತೆ. ಇಂತಹ ಒಂದು ಇವರು ಎಷ್ಟೇ ಔಷಧಿಗಳನ್ನು ತಗೊಂಡ್ರು ಸಮೇತ ಅವರಿಗೆ ಕಮ್ಮಿ ಆಗದೇ ಇಲ್ಲ. ಯಾಕಂದ್ರೆ ಆ ಸಮಯಕ್ಕೆ ಕಮ್ಮಿ ಆಗುತ್ತೆ. ನೋಡ್ಬೋದು ಇಲ್ಲಿ ನೀವು, ಆ ಸಮಯಕ್ಕೆ ಒಣಗುತ್ತೆ, ಮತ್ತೆ ಎಗೇನ್ ಏನಾಗುತ್ತೆ ಅಂದ್ರೆ ಎಲ್ಲ ಕಡೆ ಅವರಿಗೆ ಬ್ಲ್ಯಾಕ್ ಆಗಿ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಜೊತೆಗೆ ಅಲ್ಲಿ ಕಡ್ತಾ ಬರುವಂಥದ್ದು ಅಥವಾ ನಾವೇನ್ ಹೇಳ್ತೀವಿ ಇಚ್ಚಿಂಗು ಅಂತ ಏನ್ ಹೇಳ್ತೀವಿ ಆ ತರ ಆಗುವಂಥದ್ದು ಆಗ್ತಾ ಇರುತ್ತೆ. ಅದು ಬೆನ್ನಾಗಿರ್ಬೋದು, ಅಂದ್ರೆ ನಮ್ಮ ಸ್ಪೈನ್ ಇಂದ ಹಿಡಿದು ಸೊಂಟದ ಭಾಗ ತನಕ ಇರುತ್ತೆ. ಕೆಲವರಿಗೆ ಬಂದು ಕಾಲುಗಳಿರುತ್ತಲ್ಲ, ಆ ಕಾಲುಗಳು ಮುಂಭಾಗದಲ್ಲೂ ಇರುತ್ತೆ, ಈ ತರ ಎರಡೂ ಭಾಗದಲ್ಲಿ. ಕೆಲವರಿಗೆ ಕಾಲುಗಳಲ್ಲಿ ಹಿಂಭಾಗ ಅಥವಾ ಕಾಫ್ ಮಸಲ್ಸ್ ಅಂತ ನಾವೇನ್ ಹೇಳ್ತೀವಿ ಆ ಭಾಗದಲ್ಲೂ ಸಮೇತ ಅವರಿಗೆ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಅವರು ಹತ್ತು ಹಲವಾರು ವೈದ್ಯರ ಮೊರೆ ಹೋಗಿರ್ತಾರೆ, ಆದ್ರೂ ಅವರಿಗೆ ಪರಿಹಾರ ಆಗಲ್ಲ. ಯಾಕೆ ಅಂದ್ರೆ ಅವ್ರು ಏನ್ ಅನ್ಕೊಂಡಿರ್ತಾರೆ ಅಂದ್ರೆ ಇದು ಯಾವುದೋ ಆಸ್ಪತ್ರೆಗೆ ಸಂಬಂಧಪಟ್ಟಂತ ಕಾಯಿಲೆ ಅಂತೇಳಿ ಚರ್ಮ ವೈದ್ಯರನ್ನ ಸಂಪರ್ಕ ಮಾಡಿರ್ತಾರೆ. ಅಂತಹ ಸಂಪರ್ಕ ಮಾಡಿದಂತಹ ಸಂದರ್ಭದಲ್ಲಿ ಸಮೇತ ಅವರಿಗೆ ಕಮ್ಮಿ ಆಗದೇ ಇಲ್ಲ. ಅದು ಬಂದು ಕೆಲವರಲ್ಲಿ ನೀವು ನೋಡ್ಬೇಕು, ಈಗ ತೋರಿಸಿದ ಫೋಟೋ ಸಣ್ಣ ಸಣ್ಣ ಗುಳ್ಳೆ ಬರೋದು, ಕೆಂಪಾಗೋದು, ಆ ನೀರು ಹೊಡೆಯುವಂಥದ್ದು, ಕಪ್ಪಾಗೋದು, ಮತ್ತೆ ಒಣಗೋದು, ಮತ್ತೆ ಪಕ್ಕದಲ್ಲಿ ಬರುವಂಥದ್ದು, ಆ ಥರ 1ರಿಂದ 2 ಭಾಗ, 2ರಿಂದ 3 ಭಾಗ ಆ ಥರ ಆಗುತ್ತೆ. ಕೆಲವರ ದೇಹದಲ್ಲಿ ಅದು ಅತಿಯಾದ ವಾಸನೆಯ ಕೀವುಯುಕ್ತವಾಗಿ ಬಂದಿರುತ್ತೆ, ಅತಿಯಾದ ವಾಸನೆ ಬರುವುದು ಆ ಥರ ಆಗ್ತಾ ಇರುತ್ತೆ. ವೈದ್ಯಕೀಯರು ಅದನ್ನ ಒಂದು ಪರೀಕ್ಷೆಗೆ ಸಮೇತ ಕಳಿಸಿರ್ತಾರೆ. ಆ ಜಾಗದ ಪಸ್ಸನ್ನು ತಗೊಂಡು ಅದರಲ್ಲಿ ಏನು ಗ್ರೋತ್ ಇಲ್ಲ ಅಂತಾನೂ ಬರುತ್ತೆ. ಆದರೆ ಇದು ಮೇಲ್ನೋಟಕ್ಕೆ ಚರ್ಮದ ಸಮಸ್ಯೆ ಅನಿಸಿದರು ಅಥವಾ ಆರೋಗ್ಯದ ಸಮಸ್ಯೆ, ಯಾಕಂದ್ರೆ ದೇಹದಲ್ಲೇ ಕಲುಷಿತವಾದಂತಹ ಸಂದರ್ಭದಲ್ಲಿ ಆರೋಗ್ಯದ ರೀತಿಯ ಸಮಸ್ಯೆಯಲ್ಲೇ ಇದು ಉಲ್ಬಣ ಆಗುತ್ತೆ. ಆದ್ರೆ ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು ಇದು ಚರ್ಮದ ಸಮಸ್ಯೆಯೇ ಅಥವಾ ಆರೋಗ್ಯದ ಸಮಸ್ಯೆಯೇ. ಮೇಲ್ನೋಟಕ್ಕೆ ಇದು ಈ ತರ ಕಾಣ್ರುನು ಇದು ಗುಪ್ತವಾಗಿ ಅಥವಾ ಹಿಡನ್ ಸೀಕ್ರೆಟ್ ಆಗಿ ಇದ್ರ ಒಳಗಡೆ ಆಗುವಂತಹ ತೊಂದರೆಗಳು ಏನು ಅಂತ ನಾವು ನೋಡ್ಬೇಕಾಗುತ್ತೆ.
ಮುಖ್ಯವಾಗಿ ಹೇಳುವಂಥದ್ದು ಇಲ್ಲಿ ಬಂದು ನೆಗೆಟಿವ್ ಎನರ್ಜಿ ಅಥವಾ ನಕಾರಾತ್ಮಕ ಶಕ್ತಿಗಳು ದೇಹದಲ್ಲಿ ಇದ್ದಾಗ ಅಥವಾ ಮೈ ಹಿಡಿದಿದ್ದಂಥವರಿಗೆ ಇಂಥವರಿಗೆ ದೇಹದ ಭಾಗಗಳು ಕಪ್ಪಾಗಿರುತ್ತದೆ. ಅದು ಬೆನ್ನಾಗಿರ್ಬೋದು, ಕೈ ಆಗಿರ್ಬೋದು, ಮುಖ ಆಗಿರ್ಬೋದು ಅಥವಾ ಕಾಲುಗಳಾಗಿರ್ಬೋದು. ಕೆಲವರ ಪಾದಗಳು ನೋಡ್ಬೇಕು, ತುಂಬಾ ಕಪ್ಪಾಗಿರುತ್ತೆ. ಹಾಗೆ ಹಿಮ್ಮಡಿಗಳು ಅಂತ ಏನು ಪಾದದ ಹಿಮ್ಮಡಿಗಳು ಅಂತ ಹೇಳ್ತೀವಿ, ಅದು ತುಂಬಾ ಕಪ್ಪಾಗಿ ಹೋಗ್ಬಿಟ್ಟಿರುತ್ತೆ. ಹಾಗೆ ಕೆಲವರ ದೇಹದ ಒಳಗಡೆ ಉಂಟಾಗುವಂತಹ ಒಂದು ನಕಾರಾತ್ಮಕ ಶಕ್ತಿಯ ಒಂದು ಎನರ್ಜಿ ಅಂತ ಏನಿರುತ್ತೆ ಅದು ದೇಹದ ಈ ರೀತಿಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದು ಬೆನ್ನಲ್ಲಿ ಕಾಣಿಸ್ಕೋಬಹುದು, ಕಿವಿಯಲ್ಲಿ ಕಾಣಿಸ್ಕೋಬಹುದು. ಕಿವಿಯ ಹಿಂಭಾಗದಲ್ಲಿ ನೀವು ಹಿಂಗೆ ನೋಡ್ಬೋದು, ಕೆಲವರಿಗೆ ಕಿವಿಯ ಈ ಹಿಂಭಾಗ ಅಂತ ನಾವೇನ್ ಹೇಳ್ತೀವಿ, ಸೊರಿಯಾಸಿಸ್ ರೂಪದಲ್ಲಿ ಕೆಲವರಿಗೆ ಬಿಳಿ ಚರ್ಮದಲ್ಲಿ ಉದುರ್ತಾ ಹೋಗ್ತಾ ಇರುತ್ತೆ. ಹಾಗೇನೇನೆ ನೀರು ಬರೋದು ಕೆಲವರಿಗೆ ನೋಡ್ಬೇಕು, ಈ ಬೆರಳುಗಳ ಸಂಧಿಯಲ್ಲಿ ಸಮೇತ ಒಂದು ಉದುರಿ ಉದುರಿ ಬೀಳ್ತಾ ಇರುತ್ತೆ. ಹಾಗೆ ಅವರು ಕೆಲವರು ಏನ್ ಮಾಡ್ತಾರೆ ಅಂದ್ರೆ ರಾತ್ರಿ ಮಲಗಬೇಕಾದ್ರೆ ಕೋಲ್ಡ್ ಕ್ರೀಮ್ ಹಾಕೋತಾರೆ, ಸ್ಕಿನ್ ಡಾಕ್ಟರ್ ಹತ್ರ ತೋರಿಸ್ತಾರೆ, ಆಯುರ್ವೇದ, ಯುನಾನಿ, ಹೋಮಿಯೋಪತಿ ಈ ತರ ಎಲ್ಲ ತಗೊಂಡ್ರು ಕಮ್ಮಿ ಆಗೋದಿಲ್ಲ. ಎಗೇನ್ ಬಂದು ಅವರು ಕೈಗೇನೋ ಸ್ಕ್ರಬ್ ಮಾಡಿಸ್ಕೊಳ್ಳುವಂಥದ್ದು ಅಥವಾ ಮಸಾಜ್ ಮಾಡಿಸ್ಕೊಳ್ಳುವಂಥದ್ದು ಪಾರ್ಲರ್ ಅಲ್ಲಿ ಈ ತರ ಎಲ್ಲ ಮಾಡಿಸ್ಕೊಂಡಿರ್ತಾರೆ, ಆದ್ರೂ ಕಮ್ಮಿ ಆಗಲ್ಲ. ಜೊತೆಗೆ ವೈಟಮಿನ್ ಡೆಫಿಷಿಯನ್ಸಿ ಅಥವಾ ಈ ತರ ಡ್ರೈ ಫ್ರೂಟ್ಸು ಆ ತರ ಎಲ್ಲ ತಿಂತಾ ಇರ್ತಾರೆ. ಆದ್ರೂನು ಅವರಿಗೆ ಒಂದು ಈ ಚರ್ಮದ ರೋಗಗಳು ಅಥವಾ ಚರ್ಮಕ್ಕೆ ಸಂಬಂಧಪಟ್ಟಿರುವಂತಹ ಕಪ್ಪು ಕಲೆಗಳು ಅಥವಾ ಕೆಲವರಲ್ಲಿ ಬಿಳಿ ಆಗೋದು, ಕೆಂಪಾಗೋದು ಈ ತರ ಆಗ್ತಾ ಇರುತ್ತೆ. ಆದ್ರೆ ಕೆಲವರಲ್ಲಿ ಏನಾಗುತ್ತೆ ಅಂದ್ರೆ ಋತುಗಳು ಬದಲಾವಣೆ ಆದಾಗ, ಅಂದ್ರೆ ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ ಬಂದಾಗ ಕೆಲವರಿಗೆ ಕಮ್ಮಿ ಆಗೋದು ಮತ್ತೆ ಜಾಸ್ತಿ ಆಗೋದು, ಕಮ್ಮಿ ಆಗೋದು ಮತ್ತೆ ಜಾಸ್ತಿ ಆಗೋದು, ಆ ತರ ಆಗುತ್ತೆ. ಬಟ್ ಏನ್ ಅನ್ಕೋತಾರೆ ಅಂದ್ರೆ ಆಹಾರದ ವ್ಯತ್ಯಾಸದಿಂದ ಅಂತ ಅನ್ಕೋತಾರೆ. ಯಾಕಂದ್ರೆ ಇಂಥ ನೆಗೆಟಿವ್ ಎನರ್ಜಿ ನಮ್ಮ ದೇಹದಲ್ಲಿ ಸೇರಿದಾಗ ವಾತ, ಪಿತ್ತ, ಕಫ ಅಂತ ನಾವೇನ್ ಹೇಳ್ತೀವಿ ಅದು ದೇಹದ ಭಾಗದಲ್ಲಿ ಏನು ಅಸಮತೋಲನ ಆಗುತ್ತೆ. ಇಂಥ ಅಸಮತೋಲನ ಆದಂತಹ ಸಂದರ್ಭದಲ್ಲಿ ನಮ್ಮ ದೇಹ ಏನಾಗುತ್ತೆ ಅಂತಂದ್ರೆ ಪ್ರಕೃತಿ ಜೊತೆಗೆ ಹೊಂದಾಣಿಕೆ ಆಗೋದು ಕಷ್ಟ ಆಗುತ್ತೆ ಪ್ರಿಯ ವೀಕ್ಷಕರೇ. ಹಾಗೇನೇನೆ ಕೆಲವರ ದೇಹದಲ್ಲಿ ಹತ್ತು ಹಲವಾರು ಲೋಪದೋಷಗಳು ಉಂಟಾಗ್ತದೆ. ಹಾಗೆ ಕೆಲವರಿಗೆ ನೀವು ನೋಡ್ಬೇಕು, ಮುಳ್ಳಿನ ರೂಪದಲ್ಲಿ ಒಂದು ಚುಚ್ಚಕ್ಕೆ ಶುರು ಆಗ್ತಾ ಇರುತ್ತೆ. ಅದು ಬಂದು ಕೆಲವರಿಗೆ ಸಣ್ಣ ಸಣ್ಣ ಗಂಟುಗಳಾಗುವಂಥದ್ದು, ಇನ್ನು ಕೆಲವರಿಗೆ ಏನಾಗುತ್ತೆ ಅಂದ್ರೆ ಕೀವು ಉಂಟಾಗುವಂಥದ್ದು, ಕೆಲವರಿಗೆ ಇನ್ನೊಂದೇನಾಗುತ್ತೆ ಅಂತಂದ್ರೆ ನಕಾರಾತ್ಮಕ ಶಕ್ತಿ ಎಂಟ್ರಾದಂತಹ ಸಂದರ್ಭದಲ್ಲಿ ದೇಹಕ್ಕೆ ಒಂದು ಏನು ಅಗ್ನಿತತ್ವ ಅಥವಾ ವಾಯುತತ್ವ ಏನಿದೆ ಅವೆಲ್ಲವೂ ಸಮೇತ ಕಲುಷಿತವಾಗುತ್ತೆ. ಹಾಗೆ ಅವರ ವರ್ತನೆಗಳು ಸಮೇತ ವಿಚಿತ್ರವಾಗುತ್ತೆ. ಕೆಲವರಿಗೆ ಬುದ್ಧಿ ಸಮೇತ ವಿಕಾರ ಅಂದ್ರೆ ಕೆಲವರ ಬುದ್ಧಿ ನೋಡ್ಬೇಕು ಅಂತಾರೆ ವಿಕೃತವಾಗಿ ಆಡುವಂಥದ್ದು, ವಿಕೃತ ಮನೋ ಸ್ಥಿತಿಯನ್ನ ಒಂದು ಹೊಂದುವಂತರಾಗ್ತಾರೆ. ಹಾಗೆ ಇಂಥ ಕೈಗಳೇನಿದೆ ಇಲ್ಲಿ ನೋಡ್ತಾ ಇರ್ತೀರಿ, ಕ್ಲೀನ್ ಆಗಿದೆ, ಆ ತರ ಇರಲ್ಲ. ಕೆಲವರಿಗೆ ಕೈ ಬಂದು ಡ್ರೈ ಅಥವಾ ಶುಷ್ಕ ರೀತಿ ಅಥವಾ ಸ್ಕಿನ್ ಒಂಥರ ಒಣಗ್ತಾ ಇರುವಂತದ್ದು. ಕೆಲವರು ಹೇಳ್ತಾರೆ, ಮೇಡಮ್ ನನ್ಗೆ ತುಂಬಾ ಡ್ರೈ ಸ್ಕಿನ್ ಇದೆ, ಟ್ರೀಟ್ಮೆಂಟ್ ತಗೊಂಡಿದ್ದೀನಿ, ಆಯುರ್ವೇದ ಮಸಾಜ್ ಮಾಡಿಸ್ಕೊಂಡಿದ್ದೀನಿ, ಅಥವಾ ಏನ್ ಹೇಳ್ತಾರೆ ಅದು ವೀರೇಚನ ಅಂತ ತಗೊಂಡಿದ್ದೀನಿ, ಆದ್ರೂ ಕಮ್ಮಿ ಆಗ್ತಾ ಇಲ್ಲ ಅಂತ. ಇಂಥ ನೆಗೆಟಿವ್ ಎನರ್ಜಿ, ವಾತದೋಷನೇ ಬೇರೆ ಅಥವಾ ನೆಗೆಟಿವ್ ಎನರ್ಜಿ ಇದ್ದಂತಹ ಸಂದರ್ಭದಲ್ಲಿ ದೇಹದಲ್ಲಿ ಆಗುವಂತಹ ಒಂದು ಚಿಹ್ನೆಗಳೇ ಬೇರೆ. ಯಾಕಂದ್ರೆ ಜಾತಕದಲ್ಲಿ ಯೋಗ ಇರ್ಬೋದು ಅಥವಾ ಹಸ್ತದಲ್ಲಿ ಯೋಗ ಇರ್ಬೋದು, ಆದರೆ ನಿಮಗೆ ನೆಗೆಟಿವ್ ಎನರ್ಜಿ ಇದ್ದಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯ ಯೋಗಗಳು ನಿಮಗೆ ಉಂಟಾಗೋದಿಲ್ಲ ಪ್ರಿಯ ವೀಕ್ಷಕರೇ. ಹಾಗೆ ನಮ್ಮ ಜೀವನದಲ್ಲಿ ಉಂಟಾಗುವಂತಹ ಹಲವು ಯೋಗಗಳು ಇಂತಹ ಒಂದು ನೆಗೆಟಿವ್ ಎನರ್ಜಿಯಿಂದ ನಮಗೆ ದೂರ ಆಗ್ತಾ ಹೋಗ್ತದೆ. ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ಗಣಪತಿನ ತಗೊಂಡು ಹೋಗ್ತಾ ಇದ್ದಾರೆ. ಸೊ ಅದ್ರದ್ದು ಸ್ವಲ್ಪ ವಾಲ್ಯೂಮ್ ಜಾಸ್ತಿ ಮಾಡ್ಕೊಂಡು ನೀವು ಕೇಳ್ಕೋಬೇಕಾಗುತ್ತೆ ಅಂತ ಅನ್ಕೋತೀನಿ, ಮಧ್ಯದಲ್ಲಿ ಕಟ್ ಮಾಡ್ಲಾರೆ. ಹಾಗಾಗಿ ಮುಖದ ಮೇಲೇನು ಅಷ್ಟೇನೆ ಕೆಲವರಿಗೆ ನೋಡ್ಬೇಕು ತುಂಬಾ ಕಪ್ಪು ಛಾಯೆ, ಯಾಕೆಂದ್ರೆ ಏಜ್ ರಿಲೇಟೆಡ್ ಬಂದಾಗ ಈ ತರ ಬ್ಲ್ಯಾಕ್ ಡಾಟ್ಸ್ ಗಳು ಬರುತ್ತೆ. ಎಬೋ 40 ಇಯರ್ಸ್, ಈಗ ನಂಗೆ 44 ಇಯರ್ಸ್, 44 ಇಯರ್ಸ್ಗೆ ಏನು ಏಜ್ ರಿಲೇಟೆಡ್ ಬರುತ್ತೆ ಅದು ಬರುತ್ತೆ. ಆದರೆ ಕೆಲವರ ಕಣ್ಣು ನೋಡ್ಬೇಕು, ಕೆಲವರ ಮುಖ ನೋಡ್ಬೇಕು, ಕುತ್ತಿಗೆ ನೋಡ್ಬೇಕು, ಮುಖ ಮೂಗುಗಳು ನೋಡಿ ತುಂಬಾ ವಿಚಿತ್ರವಾಗಿ ಕಪ್ಪಾಗ್ಬಿಟ್ಟಿರುತ್ತೆ. ಅಂದ್ರೆ ಮುಂಚಿನ ಒಂದು ಚಾರ್ಮ್ನೆಸ್ ಅಥವಾ ಮುಂಚಿನ ಒಂದು ಏನು ಕಲರಿಗಿಂತ ತುಂಬಾ ವಿಭಿನ್ನವಾಗಿ ಹೋಗ್ಬಿಡ್ತಾರೆ. ಹಾಗೆ ಕೆಲವರಿಗೆ ಕಣ್ಣು ತುಂಬಾ ಕಪ್ಪಾಗುವಂಥದ್ದು, ವಿಕಾರತೆ ಆಗೋದು, ಕಣ್ಣು ತುಂಬಾ ಉರಿ ಬರುವಂಥದ್ದು, ಹಾಗೆ ಕಣ್ಣು ಬಂದು ನೋವು ಬರುವಂಥದ್ದು ಸಮೇತ ಇವರಲ್ಲಿ ಉಂಟಾಗ್ತಾ ಇರುತ್ತೆ ಪ್ರಿಯ ವೀಕ್ಷಕರೇ. ಒಂದಾಗೇನ್ ಕೆಲವರಲ್ಲಿ ಆ ತರ ಉಂಟಾಗ್ತಾ ಇರುತ್ತೆ. ಶುಷ್ಕ ಅಂತಂದ್ರೆ ಕೆಲವರಿಗೆ ಡ್ರೈ ಆಗ್ಬಿಟ್ಟಿರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಯೋಚನೆ ಮಾಡ್ಬೇಕಾಗುತ್ತೆ, ಹತ್ತು ಹಲವಾರು ಔಷಧಿಗಳನ್ನು ತಗೊಂಡ್ರು ನನಗೆ ಯಾಕೆ ಕಮ್ಮಿ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಯೋಚನೆ ಮಾಡ್ಬೇಕು. ಹಾಗೆ ಜಗತ್ತಿನಲ್ಲಿ ಕೋಟ್ಯಾಂತರ ಜನ ಇದ್ದಾರೆ. ಇಂತಹ ಕೋಟ್ಯಾಂತರ ಜನ ಇರುವಂತಹ ಸಂದರ್ಭದಲ್ಲಿ ನಾವು ಯೋಚನೆ ಮಾಡ್ಬೇಕು, ನನ್ನ ಮುಖಕ್ಕೆ ಯಾಕೆ ಈ ರೀತಿ ಆಗ್ತಾ ಇದೆ, ಅಥವಾ ನನ್ನ ಕೈಕಾಲಿನ ಚರ್ಮಕ್ಕೆ ಯಾಕೆ ಈ ತರ ಆಗ್ತಾ ಇದೆ, ಅಥವಾ ನನ್ನ ಬೆನ್ನಿಗೆ ಯಾಕೆ ಈ ರೀತಿಯಾದಂತಹ ಕಪ್ಪಾಗಿರುವಂತಹ ಒಂದು ಛಾಯೆ ಬಂದಿದೆ ಅಥವಾ ಕಪ್ಪಾಗಿದೆ ಅಂತ ಹೇಳ್ಬಿಟ್ಟು ನಾವು ನೋಡ್ಬೇಕಾಗುತ್ತೆ. ಯಾವ ರೀತಿ ನಮ್ಮ ದೇಹದಲ್ಲಿ ನೆಗೆಟಿವ್ ಎನರ್ಜಿ ಸೇರಿರುತ್ತೋ ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ದೇಹದ ಸೆಲ್ಸ್ಗಳಂತ ನಾವೇನ್ ಹೇಳ್ತೀವಿ ಅಂತಹ ಸೆಲ್ಸ್ಗಳು ಬಂದು ಹಾಳಾಗುತ್ತೆ. ಅಂತಹ ಸೆಲ್ಸ್ಗಳು ಒಣಗುತ್ತಾ ಒಣಗುತ್ತಾ ದೇಹದಿಂದ ಹೊರಗಡೆ ಬರಕ್ಕೆ ಶುರುವಾಗುತ್ತೆ. ಹಾಗಾಗಿ ಕೆಲವರಿಗೆ ನೀವು ನೋಡ್ಬೇಕು, ತಲೆ ಕೆರೆದಾಗ ಒಂಥರ ಒಣಗಿ ತರದ್ ಬರೋದು, ಎಷ್ಟೇ ಎಣ್ಣೆ ಹಾಕಿದ್ರು ತಲೆ ಕೂದಲೆಲ್ಲ ಉದುರುವಂಥದ್ದು. ಹಾಗೆ ಚರ್ಮನ ಹೀಗೆ ಕೆರೆದ್ರೆ ನೋಡ್ಬೇಕು, ಹಾವಿನ ಪೊರೆಯ ರೂಪದಲ್ಲಿ ಒಂಥರ ಡ್ರೈ ಆಗಿ ಬರ್ತಾ ಇರುತ್ತೆ. ಕೆಲವ್ರನ್ನ ನೀವು ನೋಡ್ಬೋದು, ಎಷ್ಟೋ ಒಂದು ಕಾಸ್ಮೆಟಿಕ್ಸ್ ನ ತುಂಬಾ ಯೂಸ್ ಮಾಡಿರ್ತಾರೆ, ಒಳ್ಳೆ ಒಳ್ಳೆ ಬ್ರ್ಯಾಂಡೆಡ್ ಲ್ಯಾಕ್ಮಿ, ರೆವಲಾನು, ಆ ತರ ಏನೋ ಹತ್ತು ಹಲವಾರು ಕಂಪ್ನಿಗಳಿದೆಯಲ್ಲ ಆ ತರದ್ನೆಲ್ಲ ಉಪಯೋಗಿಸ್ತಿರ್ತಾರೆ. ಜೊತೆಗೆ ಫೇಶಿಯಲ್ ಮಸಾಜಸ್ಸು ಈ ತರ ಎಲ್ಲ ಮಾಡ್ಕೋತಾ ಇರ್ತಾರೆ.
ಆದ್ರೂ ಅವರಿಗೆ ಕಮ್ಮಿ ಆಗಲ್ಲ. ಕಾರಣ ಏನು ಅಂತಂದ್ರೆ ಅವರ ದೇಹದಲ್ಲಿ ನೆಗೆಟಿವ್ ಎನರ್ಜಿ ಎಂಟರ್ ಆಗಿರೋ ಕಾರಣದಿಂದ ಅವರ ದೇಹದಲ್ಲಿ ಅವರ ದೇಹ ಒಂದು ವಾಯುತತ್ವ ರೂಪದಲ್ಲಿ ಕಲುಷಿತವಾಗಿರುತ್ತೆ. ಜೊತೆಗೆ ಅವರ ರಕ್ತ ಅಂತ ಏನಿದೆ ಆ ರಕ್ತ ಸಮೇತ ಕಲುಷಿತವಾಗಿರೋದ್ರಿಂದ ಇವರಿಗೆ ಇದು ಒಂದು ಎಫೆಕ್ಟ್ ಅನ್ನ ಕೊಡ್ತಾ ಇರುತ್ತೆ. ಆದ್ರೆ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಅದನ್ನ ತೆಗೆಸ್ಕೊಳಕ್ ಹೋಗುವಂಥದ್ದು ಆ ಥರ ಇಲ್ಲ. ಆದರೆ ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ. ನೀವು ಅಲ್ಲಿ ಕ್ಲೀನ್ ಮಾಡಿಸ್ಕೊಂಡು ಏನೋ ಒಂದು ಫೇಶಿಯಲ್ ಇದಕ್ ಮಾಡಿಸ್ಕೊಂಡ್ರೆ, ಆದ್ರೆ ದೇಹದ ಇನ್ನೊಂದು ಭಾಗದಲ್ಲಿ ಅದು ಉಲ್ಬಣ ಆಗೇ ಆಗಿರುತ್ತೆ. ಆದ್ರೆ ನೀವು ಹತ್ತು ಹಲವಾರು ಸುಸ್ತಾಗೋದು, ಸಂಕಟ ಆಗೋದು, ಮೈ ಭಾರ ಬರೋದು, ಚಳಿ ಬರೋದು, ಜ್ವರ ಬರೋದು, ಈಗ ನಾಡಿದೆ ಹುಣ್ಣಿಮೆ ಇದೆ ಅಂತಹ ಸಂದರ್ಭದಲ್ಲೆಲ್ಲ ಸಫರ್ ಆಗ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಇಂತಹ ಸಂದರ್ಭದಲ್ಲಿ ಯಾವಾಗ ನೀವು ವೈದ್ಯಕೀಯ ಪರೀಕ್ಷೆಗಳನ್ನು ಮಾಡಿಸಿಕೊಂಡು ಪರೀಕ್ಷೆ ಅಂದ್ರೆ ಮೀನ್ಸ್ ಸಮಾಧಾನ ಆಗದೆ ಇದ್ದಂತಹ ಸಂದರ್ಭದಲ್ಲಿ, ವಾಸಿ ಆಗದೆ ಇದ್ದಂತಹ ಸಂದರ್ಭದಲ್ಲಿ ಆಧ್ಯಾತ್ಮಿಕವಾದಂತಹ ರೀತಿಯಲ್ಲಿ ನೀವು ಪರಿಹಾರವನ್ನ ನೀವು ಮಾಡ್ಕೋಬೇಕಾಗುತ್ತೆ. ಎಷ್ಟೋ ಜನ ಹೇಳ್ತಾರೆ, ಮೇಡಮ್ ನಾನು ಬಿಸಿಲಿಗೆ ಓಡಾಡಿದ ತಕ್ಷಣ ನನ್ಗೆ ಸ್ಕಿನ್ ಎಲ್ಲ ಕಪ್ಪಾಗ್ಬಿಡುತ್ತೆ, ಸನ್ ಟ್ಯಾನ್ ಸನ್ ಬರ್ನ್ ಇರ್ಬೋದು ಅಥವಾ ಸ್ಕಿನ್ ಟ್ಯಾನ್ ಆಗ್ಬೋದು, ಆಗುತ್ತೆ, ಅದು ಇಲ್ಲ ಅಂತ ನಾ ಹೇಳಲ್ಲ. ಆದರೆ ಅದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಇದೆ. ಡಾಕ್ಟರ್ಸ್ ಹತ್ರ ನೀವು ಬೇಕಾದ್ರೆ ಕೇಳ್ಬೋದು, ಅವರು ಕೆಲವೆಲ್ಲ ಲೋಷನ್ಸ್ನ ಕೊಡ್ತಾರೆ, ಹೊರಗಡೆ ಹೋಗ್ಬೇಕಾದ್ರೆ ನೀವು ಇದನ್ನ ಅಪ್ಲೈ ಮಾಡ್ಕೊಂಡು ಹೋಗಿ ಅಂತ. ಆದ್ರೆ ಯಾರಿಗೆ ನೆಗೆಟಿವ್ ಎನರ್ಜಿ ಇರುತ್ತೆ ಅವರಿಗೆ ಸೂರ್ಯನ ಒಂದು ಕಿರಣಗಳು ಬೀಳೋದು ಅನ್ನೋದಕ್ಕಿಂತನೂ ಕೆಲವೆಲ್ಲ ಶಕ್ತಿ ದೇವಸ್ಥಾನಗಳಿಗೆ ಹೋದಾಗ ಅಥವಾ ಶಕ್ತಿ ದೇವತೆಯ ಕ್ಷೇತ್ರಗಳಿಗೆ ಹೋದಾಗ ಅವರ ಮುಖ ಪೂರ್ತಿ ಕಪ್ಪಾಗ್ಬಿಡುತ್ತೆ. ಅವ್ರು ಹೇಳ್ತಾರೆ, ಅಯ್ಯೋ ಆ ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ನನ್ನ ಮುಖನೇ ಕಪ್ಪಾಗೋಯ್ತು, ಸನ್ ಬರ್ನ್ಸ್ ಆಗೋಯ್ತು. ಸಣ್ಣ ನಿಮ್ಮೊಬ್ಬನ್ನೇ ಹುಡ್ಕೊಂಡ್ ಬಂದು ಬರ್ನ್ ಮಾಡ್ತಾನ? ಯೋಚನೆ ಮಾಡಿ ನೀವು ಒಂದ್ಸತಿ. ಸನ್ ಬರ್ನ್ಸ್ ಇದೆ ಇಲ್ಲ ಅಂತ ನಾ ಹೇಳಲ್ಲ, ಆದ್ರೆ ಕೆಲವೊಬ್ರು ಅಷ್ಟು ನೂರು ಜನಗಳ ಮಧ್ಯೆ ಅಥವಾ ಕೋಟ್ಯಾಂತರ ಜನಗಳ ಮಧ್ಯೆ ನಿಮ್ಮ ಸ್ಕಿನ್ನು ಅಥವಾ ನಿಮ್ಮ ಸ್ಕಿನ್ನಿನ ಸೆಲ್ಸ್ ತುಂಬಾ ಡೆಲಿಕೇಟ್ ಆಗಿರ್ಬೋದು. ಆ ಡೆಲಿಕೇಟ್ ಆಗ್ಲಿಕ್ಕೆ ಕಾರಣ ಏನು, ಆ ಸೆಲ್ಸ್ ಅಷ್ಟು ವೀಕ್ ಆಗ್ಲಿಕ್ಕೆ ಕಾರಣ ಏನು ಅನ್ನೋದನ್ನ ನಾವು ಹುಡುಕ್ಬೇಕಾಗುತ್ತೆ ಪ್ರಿಯ ವೀಕ್ಷಕರೇ. ಹಾಗೆ ಕೆಲವರು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅಂತಹ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವಂತಹ ಜನರ ಜೀವನದಲ್ಲೂ ಸಮೇತ ಅದು ಕೆಮಿಕಲ್ ರಿಲೇಟೆಡ್ ಏನು ಏರ್ ಪೊಲ್ಯೂಷನು ಅಥವಾ ಫ್ಯಾಕ್ಟ್ರಿಲಿ ಹೋಗುವಂಥ ಸ್ಮೋಕಿಂದ ಏನಾಗುತ್ತೆ ಅಂದ್ರೆ ಅವರಿಗೆ ಸಮೇತ ಚರ್ಮಕ್ಕೆ ಸಂಬಂಧಪಟ್ಟಂತಹ ಶ್ವಾಸಕೋಶಗಳ ರಿಲೇಟೆಡ್ ಪ್ರಾಬ್ಲಮ್ ಇರುತ್ತೆ. ಇದಲ್ಲದೆ ನಾವು ಏನು, ನಾನು ಯಾವುದೋ ಫ್ಯಾಕ್ಟ್ರಿಲೂ ಕೆಲಸ ಮಾಡ್ತಾ ಇಲ್ಲ, ನಾನು ಕೂತ್ಕೊಂಡು ACಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನಾನು ಹೌಸ್ ವೈಫ್ ಆಗಿದ್ದೀನಿ, ನಾನು ಒಂದು ಟೀಚರ್ ಆಗಿದ್ದೀನಿ, ನಾನು ಲೆಕ್ಚರ್ ಆಗಿದ್ದೀನಿ, ಆದರೂ ಯಾಕೆ ನನ್ನ ಬೆನ್ನಿನಲ್ಲಿ ಅಥವಾ ನನ್ನ ಕಾಲಲ್ಲಿ ನನ್ನ ಕೈಯಲ್ಲಿ ಈ ಥರ ಸಮಸ್ಯೆಗಳು ಉಂಟಾಗ್ತಾ ಇದೆ ಅಂತ ನಾವು ಯೋಚನೆಯನ್ನ ಮಾಡಬೇಕಾಗುತ್ತೆ. ಅದರ ಜೊತೆಗೆ ನಾನು ಇನ್ನೊಂದೇನು ಹೇಳ್ತೀನಿ ಅಂತಂದ್ರೆ, ನಮ್ಮ ದೇಹದ ಯಾವ ಭಾಗದ ಸೆಲ್ಲಿನಲ್ಲಿ ಕೂತ್ಕೊಳ್ಳುತ್ತೋ ಅಂತಹ ಸೆಲ್ಸಿನಲ್ಲಿ ಅದೇನ್ ಮಾಡುತ್ತೆ, ರೋಗವನ್ನ ಉಲ್ಬಣ ಮಾಡುತ್ತೆ ಅಥವಾ ರೋಗವನ್ನ ಜಾಸ್ತಿ ಮಾಡುತ್ತೆ. ರೋಗವನ್ನ ಜಾಸ್ತಿ ಮಾಡಿ ನಿಮಗೆ ಮಂಕು ಕೌದಂಗಾಗೋದು, ಬುದ್ಧಿ ಒಂಥರ ಮಂಕಾಗಿರುವಂಥದ್ದು, ಯಾವುದೇ ಕೆಲಸವನ್ನ ಮಾಡಲಿಕ್ಕೆ ಆಗದೇ ಇರುವಂಥದ್ದು, ಎಷ್ಟೇ ಊಟ ಮಾಡಿದ್ರು ಕೆಲವೊಂದೊಂದು ಸಂದರ್ಭದಲ್ಲಿ ಊಟ ಸಾಕನ್ಸೋದು, ಕೆಲವೊಂದೊಂದು ಸತಿ ಊಟ ಮಾಡಬೇಕು ಅಂತ ಅನ್ಸಿದ್ರು ಆಗಲ್ಲ. ಅದಕ್ಕೆ ನಾವು ಲಾಸ್ ಆಫ್ ಅಪಟೈಟ್ ಅಂತ ಅಂತೀವಿ. ಕೆಲವರು ತುಂಬಾ ತಿನ್ನೋದು, ತುಂಬಾ ಕೋಪ ಮಾಡ್ಕೊಳ್ಳೋದು, ತುಂಬಾ ಮಂಕ್ ಆಗಿರುವಂಥದ್ದು, ತುಂಬಾ ನಿದ್ದೆ ಮಾಡುವಂಥದ್ದು, ಈ ತರ ಹತ್ತು ಹಲವಾರು ವಿಚಾರಗಳು ಅವರ ಜೀವನದಲ್ಲಿ ನಡೀತದೆ. ಯಾವುದೇ ಆಗಿರುವಂತಹ ಒಂದು ದೇಹದಲ್ಲಿ ಚರ್ಮಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬಂದಾಗ ವೈದ್ಯಕೀಯ ವಿಭಾಗದಲ್ಲಿ ಕೆಲವರಿಗೆ ನೀವು ನೋಡಿದ್ ನಾ ತೋರಿಸ್ತೆ ಕಪ್ಪು ಪ್ಯಾಚಸ್ ಆಗೋದು, ಕೆಲವರಿಗೆ ಸಣ್ಣ ಸಣ್ಣದಾಗಿರುತ್ತೆ, ನೋಡ್ಬೇಕು ಇಲ್ಲೆಲ್ಲ ಇಲ್ಲೆಲ್ಲ ಆಗಿರುತ್ತೆ, ಹಾಗೆ ಇಲ್ಲೆಲ್ಲ ಆಗಿರುತ್ತೆ, ಅದನ್ನ ನೀವು ನೋಡ್ಬೇಕಾಗುತ್ತೆ. ಕೆಲವರಿಗೆ ರಾಹುದಶ ನಡೆಯೋತಿಗೆ ಕೆಲವರಿಗೆ ಬರುತ್ತೆ, ಆದರೆ ರಾಹುದಶ ಮುಗಿದ ನಂತರ ಹೋಗುತ್ತೆ. ನಾನು ನನ್ನ ಪರ್ಸನಲ್ ಆಗಿ ನಾನು ಅನಲೈಸ್ ಮಾಡಿರೋದ್ರಿಂದ ಹಾಗಾಗಿ ಹೇಳ್ತಾ ಇದ್ದೀನಿ. ಆದರೆ ಅವರಿಗೆ ರಾಹುದಶದಲ್ಲಿ ಕೆಲವರಿಗೆ ನೆಗೆಟಿವ್ ಎನರ್ಜಿ ಏನು ಪ್ರಾಬ್ಲಮ್ ಕೊಟ್ಟಿರಲ್ಲ, ಆದ್ರೆ ಕೆಲವರಿಗೆ ಸಣ್ಣ ಸಣ್ಣ ರ್ಯಾಷಸ್ ಬಂದಾಗ ಅದೇ ದೊಡ್ಡದಾಗುತ್ತೆ. ಆ ರ್ಯಾಷಸ್ ಬರೋಕ್ಕೆ ಕಾರಣ ಏನು ಅಂತ ಹುಡುಕ್ಬೇಕಾಗುತ್ತೆ. ಜೊತೆಗೆ ಕೆಲವರಿಗೆ ನೀವು ನೋಡ್ಬೇಕು, ಹೆಬ್ಬೆರಳು ಅಥವಾ ಕಾಲಿನ ಹೆಬ್ಬೆರಳುಗಳೆಲ್ಲ ಕೊಳೆತು ಹೋದಂಗಾಗಿರುತ್ತೆ, ಆದ್ರೆ ಸಕ್ಕರೆ ಕಾಯಿಲೆ ನಾರ್ಮಲ್ ಇರುತ್ತೆ, ಅಥವಾ ಕೆಲವ್ರಿಗೆ ಶುಗರು ಇದ್ರೂನು ಅನ್ಕಂಟ್ರೋಲ್ ಇರುತ್ತೆ. ಆದ್ರೆ ಎಷ್ಟೇ ಮೆಡಿಸಿನ್ ತಗೊಂಡ್ರೆ ಅವ್ರಿಗೆ ಸ್ಟ್ರೆಸ್ ಇಲ್ಲ, ಏನೂ ಇಲ್ಲ. ಆದ್ರೆ ದೇಹದಲ್ಲಿ ನೆಗೆಟಿವ್ ಎನರ್ಜಿ ಇದ್ದಂತ ಸಂದರ್ಭದಲ್ಲಿ ನಿಮ್ಮ, ಯಾಕಂದ್ರೆ ಪ್ರತಿಯೊಂದು ಜೀವಕೋಶ, ಪ್ರತಿಯೊಂದು ಅಂಗಾಂಗಗಳ ಏನಿದೆ ಅದಕ್ಕೆ ಲಕ್ಷಾಂತರ ಸಹಸ್ರ ಕೋಟ್ಯಾಂತರ ಜೀವಕೋಶಗಳಿರುತ್ತೆ. ಅಂತಹ ಜೀವಕೋಶಗಳು ಸತ್ತು ಒಂದು ಏನು ಸತ್ತಂತ ರೂಪದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಇಂಥ ಹತ್ತು ಹಲವಾರು ಸಮಸ್ಯೆಗಳು ನಮ್ಮ ದೇಹದಲ್ಲಿ ಉಂಟಾಗ್ತಾ ಇರುತ್ತೆ. ಪ್ರಿಯ ವೀಕ್ಷಕರೇ, ಯಾರಿಗಾದರೂ ಚರ್ಮದ ಸಮಸ್ಯೆ ಅಥವಾ ಸೊರಿಯಾಸಿಸ್ ಆಗಿರ್ಬೋದು, ಅಥವಾ ಸರ್ಪಸುತ್ತ ಆಗಿರ್ಬೋದು, ಅಥವಾ ಸಣ್ಣ ಸಣ್ಣ ಡಾಟ್ಸ್ ಆಗಿರ್ಬೋದು, ಬೆನ್ನಿನಲ್ಲಿ ಕಪ್ಪಾಗಿರ್ಬೋದು, ಮುಖದಲ್ಲಿ ಭಂಗು ಬಂದ ರೀತಿಯಲ್ಲಾಗಿರ್ಬೋದು, ಅಥವಾ ಏಜ್ ರಿಲೇಟೆಡ್ ಅಲ್ಲದೆ ಇದ್ದಂಥದ್ದನ್ನು ನಾವು ತಗೋಬೇಕಾಗುತ್ತೆ, ನೋಡ್ಬೇಕಾಗುತ್ತೆ. ಕೆಲವರಿಗೆ ಏಜ್ ಆಗ್ತಾ ಏಜ್ ಆಗ್ತಾ ತುಂಬಾ ಅತಿಯಾಗಿ ಕೆಲವು ನೆಗೆಟಿವ್ ಎನರ್ಜಿಗಳು ಮೈ ಹಿಡಿಯುತ್ತೆ. ಅಂತಹ ಸಂದರ್ಭದಲ್ಲಿ ಸಮೇತ ನಾವು ನೋಡ್ಬೇಕಾಗುತ್ತೆ, ಇದು ಎಷ್ಟು ವರ್ಷದಿಂದ ಇದೆ, ಇದು ತೆಗಿಲಿಕ್ಕೆ ಸಾಧ್ಯನಾ, ಯಾವ ರೀತಿಯಲ್ಲಿ ಇವರಿಗೆ ನಿವಾರಣೆಯನ್ನ ಮಾಡಬಹುದು. ಹತ್ತು ಹಲವಾರು ಔಷಧಿಗಳನ್ನು ತಗೊಳ್ತಾರೆ, ಸ್ಟೀರಾಯ್ಡ್ ತಗೊಂಡಿರ್ತಾರೆ, ಅಥವಾ ಅದರ ರಿಲೇಟೆಡ್ ಕ್ರೀಮು ಅಥವಾ ಓರಲಿ ಮೆಡಿಕೇಶನ್ಸು ಅಪ್ಲೈ ಮಾಡೋದಕ್ಕೆ ಲೋಷನ್ಸು, ಆಯಿಂಟ್ಮೆಂಟ್ ಎಲ್ಲ ತಗೊಂಡು ಇದು ಪರಿಹಾರ ಆಗದೇ ಇದ್ದಂತಹ ಸಂದರ್ಭದಲ್ಲಿ ವೈದ್ಯಕೀಯ ಚಿಕಿತ್ಸೆ ಆಗದಿದ್ದಾಗ ಅಥವಾ ನಾವು ಆಧ್ಯಾತ್ಮಿಕ ಚಿಕಿತ್ಸೆಯಲ್ಲೇ ನಾವು ಪರಿಹಾರ. ಕೆಲವ್ರನ್ನ ನೀವು ಹಿಂಗೆ ನೋಡ್ಬೇಕು, ಹಿಂಗೆ ಕೆರೆದ್ರೆ ಸಾಕು ತಲೆ ತುಂಬಾ ಡ್ಯಾಂಡ್ರಫ್ ತರ ಬರ್ತಾ ಇರ್ತದೆ, ಆಮೇಲೆ ಇಲ್ಲೆಲ್ಲ ಪ್ಯಾಚಸ್ಗಳಿರ್ತದೆ, ಹಾಗೇನೆ ನೋಡ್ಬೋದು ಬೆರಳುಗಳು ಎಲ್ಲ ನೋವಿರುತ್ತೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ನೆಗೆಟಿವ್ ಎನರ್ಜಿನೇ 100ಕ್ಕೆ 95 ಭಾಗ ಇದ್ರೆ ಮಾತ್ರ ಈ ತರ ಸಮಸ್ಯೆಗಳು ಉಂಟಾಗುತ್ತೆ. ಯಾಕೆಂದ್ರೆ ನಾನು ಹೇಳ್ತೀನಿ ಯಾವಾಗ್ಲೂ ಏನು ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತಾಲಯ ಅಂತ. ಹಾಗೇನೇನೆ ಹಿಂದಿನ ಜನ್ಮದ ಪೂರ್ವ ಪುಣ್ಯದ ಒಂದು ಏನು ಕರ್ಮಗಳಿದ್ರೆ ನಮಗೆ ಈ ಜನ್ಮದಲ್ಲಿ ಬಾಧಿಸ್ತದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಏನ್ ಹೇಳ್ತೀನಿ ಅಂತಂದ್ರೆ, ಈ ತರ ಸಮಸ್ಯೆಗಳು ಬಂದಂತ ಸಂದರ್ಭದಲ್ಲಿ ನಮ್ಮಂತವ್ರನ್ನ ನೀವು ಸರಿಯಾದ ರೀತಿಯಲ್ಲಿ ಭೇಟಿಯಾಗಿ ಸಮಾಲೋಚನೆ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನಮ್ಮ ರೋಗಗಳು ಅಥವಾ ನಮ್ಮ ವ್ಯಾಧಿಗಳು ವಾಸಿಯಾಗುತ್ತೆ ಅಂತ ಹೇಳ್ತೀನಿ.
ಇದನ್ನ ಮತ್ತೆ ಮತ್ತೆ ನಾವು ಅದನ್ನ ಜೀವನದಲ್ಲಿ ಪುನರುಪಿ ಪುನರುಪಿ ನಾವು ಮಾಡಬಾರ್ದು. ಯಾಕಂದ್ರೆ ನಾವು ಈ ದೇಹ ಬಿಟ್ಮೇಲೆ ನಮ್ಮ ಸೂಕ್ಷ್ಮ ಶರೀರ ನಮ್ಮ ಜೊತೆ ಬಂದಂತ ಸಂದರ್ಭದಲ್ಲಿ ಮತ್ತೆ ಮುಂದಿನ ದಿನಗಳಲ್ಲಿ ಅದು ಕ್ಯಾರಿ ಆಗುತ್ತೆ. ಇದು ನಿಜನಾ ಇಲ್ವಾ, ಅದಕ್ಕೆಲ್ಲವೂ ಬೇಕಾದಷ್ಟು ಸೈನ್ಸ್ ರಿಸರ್ಚ್ ಮಾಡ್ತಾ ಇದೆ. ಜೊತೆಗೆ ನಮ್ಮಂತವ್ರು ನಾವು ರಿಸರ್ಚ್ ಮಾಡ್ತಾ ಇರ್ತೀವಿ, ಹಾಗಾಗಿ ಹೇಳ್ತಿದ್ದೀನಿ. ಜೊತೆಗೆ ಇದಕ್ಕೆ ರಿಲೇಟೆಡ್ ಯಾರಿಗಾದ್ರೂ ಪ್ರಾಬ್ಲಮ್ ಇತ್ತು ಅಂತಂದ್ರೆ ನನ್ನ WhatsApp number 7019806595. ನನಗೆ ಯಾವುದೇ ರೀತಿಯ ಕರೆಗಳನ್ನು ಸ್ವೀಕರಿಸಲಾರೆ ಪ್ರಿಯ ವೀಕ್ಷಕರೇ. ಜೊತೆಗೆ ಮಾಂತ್ರಿಕ ಬಾಧೆ ಆದಂತ ಸಂದರ್ಭದಲ್ಲಿ, ನೆಗೆಟಿವ್ ಎನರ್ಜಿ ಇದ್ದಂತ ಸಂದರ್ಭದಲ್ಲಿ, ಮದ್ದಿಡು ಕ್ರಿಯೆ ಆಗಿದ್ರೆ ಅಥವಾ ಎನಿ ಮೆಡಿಕಲ್ ರಿಲೇಟೆಡ್ ಇಶ್ಯೂಸ್ ಇತ್ತು ಅಥವಾ ಮೆಡಿಕಲಿ ಎಲ್ಲ ನಿಮಗೆ ನಾರ್ಮಲ್ ಆಗಿದೆ ಆದ್ರೂ ಏನು ರಿಸಲ್ಟ್ ಗೊತ್ತಾಗ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ಸಮೇತ ಪರಿಹಾರಕ್ಕೆ ನೀವು ಕನ್ಸಲ್ಟೇಷನ್ ತಗೋಬಹುದು. ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ರೆ ದಯವಿಟ್ಟು ಚಾನೆಲ್ನ ಏನು ಇನ್ನು ಹತ್ತು ಹಲವಾರು ಜನಕ್ಕೆ ಅದು ಏನು ಶೇರ್ ಮಾಡಿ ಅಂತ. ಹಾಗೆ ಇನ್ನೊಂದು ಹೇಳಕ್ ಮರ್ತೆ, ಕೆಲವರು ಫೇಶಿಯಲ್ ಅಂತ ನಾವು ಮಾಡಿಸ್ಕೋತಾರೆ ಹೆಣ್ಮಕ್ಳು ಅಥವಾ ಗಂಡ್ ಮಕ್ಳು. ಇಂತಹ ಸಂದರ್ಭದಲ್ಲಿ ನೋಡ್ಬೋದು, ಕೆಲವರಿಗೆ ಬರೀ ಇಷ್ಟಕ್ಕೆ ಮಾತ್ರ ಕಪ್ಪು ಬಂದಿರುತ್ತೆ, ಕೆಲವರಿಗೆ ಇಷ್ಟು ಕಪ್ಪು ಮೂಗು, ಈ ತರ ಎಲ್ಲ ಕಪ್ಪು ಬಂದಾಗ ನಾವು ಅರ್ಥ ಮಾಡ್ಕೋಬೇಕು ನಮ್ಮ ದೇಹದಲ್ಲಿ ಏನೋ ಒಂದು ನಕಾರಾತ್ಮಕ ಶಕ್ತಿ ಇದೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಬಿಹೇವಿಯರೇ ಚೇಂಜ್ ಆಗಕ್ಕೆ ಶುರು ಆಗುತ್ತೆ. ಯಾವಾಗ ನಮ್ಮ ದೇಹದಲ್ಲಿ ಒಂದು ಭಾಗದಲ್ಲಿ ತೋರ್ಸಕ್ಕೆ ಶುರು ಆದ ತಕ್ಷಣ ನಾವ್ ಅದನ್ನ ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತೀನಿ ಪ್ರೇಕ್ಷಕರೇ. ಒನ್ಸ್ ಅಗೇನ್ thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತೀನಿ. ನಮಸ್ತೆ.